ಸರ್ಕಾರ ರಚನೆಯಾಗಿ 11 ತಿಂಗಳು ಕಳೆದರೂ ಕೂಡ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಚಾಲನೆಗೆ ಬಂದಿಲ್ಲ. ಇದಕ್ಕೆ ಕಾಂಗ್ರೆಸ್ ಪಕ್ಷದ ನಾಯಕ ರಾಹುಲ್ ಗಾಂಧಿ ಉತ್ತರ ಕೊಡಬೇಕು ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯರು ಹಾಗೂ ಬೀದರ್ ಲೋಕಸಭಾ ಪ್ರಭಾರಿ ಅಮರ್ನಾಥ್ ಪಾಟೀಲ್ ರಾಹುಲ್ ಗಾಂಧಿಗೆ ಪ್ರಶ್ನಿಸಿದ್ದಾರೆ.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಇಂದು ರಾಜ್ಯಕ್ಕೆ ರಾಹುಲ್ ಗಾಂಧಿ ಆಗಮಿಸಿದ ಹಿನ್ನೆಲೆಯಲ್ಲಿ ನಮ್ಮ ಕೆಲ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು ಎಂದು ಅಮರ್ನಾಥ್ ಪಾಟೀಲ್ ರಾಹುಲ್ ಗಾಂಧಿಗೆ ಪ್ರಶ್ನಿಸಿದರು. ಆರ್ಥಿಕವಾಗಿ ರಾಜ್ಯ ಸರ್ಕಾರ ದಿವಾಳಿಯಾಗಿದೆ. ವರ್ಗಾವಣೆಯಲ್ಲಿ ವ್ಯಾಪಕವಾಗಿ ಭ್ರಷ್ಟಾಚಾರ ನಡೆದಿದೆ. ಇದಾಗಿಯೂ ನೀವ್ಯಾಕೆ ಸುಮ್ಮನಿದ್ದೀರಿ? ರಾಜ್ಯದಲ್ಲಿ 692 ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದರ ಬಗ್ಗೆ ಸರ್ಕಾರಕ್ಕೆ ನೀವು ತರಾಟೆಗೆ ತೆಗೆದುಕೊಳ್ಳುತ್ತಿದ್ದೀರಾ ಎಂದು ಪ್ರಶ್ನಿಸಿದರು. ರಾಜ್ಯದ ರೈತರಿಗೆ ದ್ರೋಹ ಬಗೆದು ತಮಿಳುನಾಡಿಗೆ ನೀರು ಬಿಟ್ಟದ್ದು ಖಂಡಿಸುತ್ತೀರಾ ನೀವು? ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಇದಕ್ಕೆ ಹೊಣೆ ಯಾರು ಎಂದರು. ಮಹಿಳೆಯರ ಮೇಲೆ ನಿರಂತರ ದೌರ್ಜನ್ಯ, ದಬ್ಬಾಳಿಕೆ ನಡೆಯುತ್ತಿದೆ. ಮಹಿಳೆಯರ ರಕ್ಷಣೆಗೆ ಯಾರು ಹೊಣೆ? ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕೂಗಿದ್ದು ಖಂಡಿಸುತ್ತೀರಾ ನೀವು ಎಂದು 10 ಹಲವು ಪ್ರಶ್ನೆಗಳನ್ನು ಹಾಕಿದರು. ಈ ಸುದ್ದಿಗೋಷ್ಠಿಯಲ್ಲಿ ಎಂಎಲ್ಸಿ ಬಿಜಿ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕೋರ್ತಾ, ಇವತ್ತು ವಿಶೇಷವಾಗಿ ಈ ಲೋಕಸಭೆ ಹಣಾಹಣಿ ಚುನಾವಣೆ ಈ ಒಂದು ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ನ ನಾಯಕರಾದಂಥ ರಾಹುಲ್ ಗಾಂಧಿಯವರು ಇವತ್ತು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಅವರು ಇವತ್ತು ರಾಜ್ಯಕ್ಕೆ ಬಂದು ಈ ರಾಜ್ಯ ಅವ್ರದ್ದೇ ಆದಂಥ ಕಾಂಗ್ರೆಸ್ ಶ್ರೀಯುತ ಸಿದ್ದರಾಮಯ್ಯನವರ ಸರ್ಕಾರ, ಅದರ ಆಡಳಿತ ವೈಖರಿ, ಈ ರಾಜ್ಯ ರೈತರು, ಜನಸಾಮಾನ್ಯರು, ನಾಗರಿಕರು ಎದುರಿಸ್ತಿರುವಂಥ ಸಮಸ್ಯೆಗಳು, ಇದಕ್ಕೆಲ್ಲ ಅವರು ಉತ್ತರ ಕೊಡಬೇಕನ್ನೋಂಥದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ಅಪೇಕ್ಷೆ. ಈ ಸಂದರ್ಭದಲ್ಲಿ ಇವತ್ತು ಮಧ್ಯಾಹ್ನ ಅವರು ಬಹುಶಃ ಬರ್ತಾರೆ, ಆಗಮಿಸ್ತಾ ಇದ್ದಾರೆ ಬ್ಯಾಂಗ್ಳೂರಿಗೆ ಬಂದು, ಬ್ಯಾಂಗ್ಳೂರಿನಿಂದ ಮಂಡ್ಯ, ಕೋಲಾರ್ಗೆ. ಈ ಸಂದರ್ಭದಲ್ಲಿ ಅವರಿಗೆ ಕೆಲವೊಂದು 12-13 ಪ್ರಶ್ನೆಗಳನ್ನು ನಾವು ಇವತ್ತು ರಾಜ್ಯದ ಜನತೆ ಪರವಾಗಿ ಅವರಿಗೆ ಹಾಕ್ಲಿಕ್ಕೆ ನಾವು ಬಯಸ್ತೀವಿ. ಇವತ್ತು ಅವ್ರದ್ದೇ ಆದಂಥ ಕಾಂಗ್ರೆಸ್ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ರಚನೆ ಆಗಿ 11 ತಿಂಗಳು ಇವತ್ತು ಕಳೆದಿದೆ. ಈ 11 ತಿಂಗಳಲ್ಲಿ ಇವತ್ತು ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಇವತ್ತು ಚಾಲನೆಗೆ ಇವರು ತರಲಿಕ್ಕೆ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇದಕ್ಕೆ ಅವರು ಉತ್ತರ ಕೊಡಬೇಕು. ಮೊದಲನೇ ಪ್ರಶ್ನೆ ನಮ್ಮದು. ಈ ಅಭಿವೃದ್ಧಿಗೆ ಯಾವುದೇ ಅಭಿವೃದ್ಧಿ ಆಗದೇ ಇರುವಂಥ ಈ ಸಂದರ್ಭದಲ್ಲಿ ಮಾನ್ಯ ರಾಹುಲ್ ಗಾಂಧಿಯವರು ಉತ್ತರ ಕೊಡಬೇಕು. ಎರಡನೇ ಪ್ರಶ್ನೆ, ಆರ್ಥಿಕವಾಗಿ ಇವತ್ತು ರಾಜ್ಯ ಸರ್ಕಾರ ದಿವಾಳಿ ಅತ್ಯಂತ ಹಿನ್ನಡೆ ಕಂಡಿದ್ದು ಇವತ್ತು ನಾವು ಕಾಣ್ತಾ ಇದ್ದೀವಿ. ಅವ್ರ ಅಧಿಕಾರ ವಹಿಸ್ಕೊಂಡಾದಮೇಲೆ ಹಲವಾರು ಕಾರಣಗಳಿದಾವೆ. ಇವತ್ತು ಗ್ಯಾರಂಟಿ ಸಲುವಾಗಿ ಈ ರಿಸೋರ್ಸ್ ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡುವಂಥ ನಿಟ್ಟಿನಲ್ಲಿ ಈ ಆರ್ಥಿಕ ನಿರ್ವಹಣೆ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಇವತ್ತು ಕೇಳಿದ್ರೆ 13ನೇ ಬಾರಿನೋ 14ನೇ ಬಾರಿನೋ ಅವರು ಇವತ್ತು ಬಜೆಟ್ ಮಂಡನೆಯನ್ನು ಮಾಡಿದಂಥದ್ದು ಇದೆ. ಆದಾಗೂ ಕೂಡ ಇವತ್ತು ಈ ಆರ್ಥಿಕ ನಿರ್ವಹಣೆಯಲ್ಲಿ ಈ ರಾಜ್ಯ ಸರ್ಕಾರ ಸಂಪೂರ್ಣ ದಿವಾಳಿಯಾಗಿದ್ದು, ಅದಕ್ಕೂ ಕೂಡ ಯಾವುದೇ ಅಭಿವೃದ್ಧಿ ಕಾಣದೇ ಇರೋ ನಿಟ್ಟಿನಲ್ಲಿ ಇವರು ರಾಹುಲ್ ಗಾಂಧಿಯವರು ನಮಗೆ ಉತ್ತರ ಕೊಡಬೇಕು. ಇವತ್ತು ಅದ್ರ ಜೊತೆ ಇವತ್ತು ನೋಡಿದ್ದೀವಿ ನಾವು, ಸುಮಾರು 11,600 ಕೋಟಿ SCP TSP ಹಣವನ್ನು ಕೂಡ ಇವತ್ತು ಯಾವ ಶೋಷಿತ ಜನಾಂಗಕ್ಕೆ ಇಟ್ಟಂಥ ಈ ಒಂದು ಹಣವನ್ನು ಕೂಡ ಇವತ್ತು ಅವರಿಗೆ ನೀಡದೇ ಬೇರೆ ಬೇರೆ ಇದಕ್ಕೆ ಇವರು ಖರ್ಚು ಮಾಡಿದ್ದು ಕೂಡ ಇವತ್ತಿನ ದಿವಸ ಈ ಸಂದರ್ಭದಲ್ಲಿ ಕಾಣ್ತೀವಿ. ಅದಕ್ಕೂ ಕೂಡ ಅವರು ಉತ್ತರ ಕೊಡಬೇಕು. ಮತ್ತು ಇವತ್ತು ಸರ್ಕಾರದ ವ್ಯವಸ್ಥೆಯಲ್ಲಿ ವರ್ಗಾವಣೆಯಲ್ಲಿ ಒಂದು ವ್ಯಾಪಕವಾದಂಥ ಭ್ರಷ್ಟಾಚಾರ ನಡೀತಾ ಇರೋದು ಕಾಣ್ತಾ ಇದ್ದೀವಿ. ಇದಕ್ಕೆ ಇವರು ಸುಮ್ಮನೆ ಯಾಕೆ ಕೂತಾರೆ, ಇದಕ್ಕೆ ಯಾಕೆ ಮೌನ ವಹಿಸಿದ್ದಾರೆ ಅನ್ನುವಂಥದ್ದು ಪ್ರಶ್ನೆ ಕೂಡ ನಾವು ಇವತ್ತು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತೇವೆ. ಮತ್ತು ಅದ್ರ ಜೊತೆ ಇವತ್ತು ರಾಜ್ಯದಲ್ಲಿ ಅನ್ನದಾತರ ರೈತರ ಹಾಹಾಕಾರ, ಸುಮಾರು 692 ರೈತರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರದ ಧೋರಣೆಗೆ ಅವ್ರು ಏನು ತರಾಟೆ ತೆಗೆದುಕೋತಾರ ರಾಹುಲ್ ಗಾಂಧಿಯವರು? ಅವ್ರು ತಮ್ಮ ಮುಖ್ಯಮಂತ್ರಿಗೆ ಸಂಬಂಧಪಟ್ಟಂಥ ಅಗ್ರಿಕಲ್ಚರ್ ಮಿನಿಸ್ಟ್ರಿಗೆ, ರೆವಿನ್ಯೂ ಮಿನಿಸ್ಟ್ರಿಗೆ ಇವತ್ತು ತರಾಟೆ ತಗೊಳ್ಕೋತಾರೆ. ಯಾಕಂದರೆ 692 ರೈತರು ಇವತ್ತು ಅನ್ನದಾತರು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಾರ. ಈ ಸಂದರ್ಭದಲ್ಲಿ ಏನು ತರಾಟೆ ತೆಗೆದುಕೊಳ್ತಾರ ಅನ್ನೋಂಥದ್ದು ಪ್ರಶ್ನೆ. ಇನ್ನೊಂದು ಪ್ರಶ್ನೆ, ರಾಜ್ಯದ ರೈತರಿಗೆ ದ್ರೋಹ ಬಗೆ ತಮಿಳುನಾಡಿಗೆ ನೀರು ಬಿಟ್ಟಿದ್ದನ್ನು ಇವತ್ತು ನೋಡಿದೀವಿ ನಾವು. ರಾಜ್ಯದ ಹಿತರಕ್ಷಣೆ ಮಾಡೋಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯದ ಬಲಿ ಕೊಟ್ಟು, ರೈತರ ಹಿತರಕ್ಷಣೆ ಬಲಿ ಕೊಟ್ಟು ತಮಿಳುನಾಡಿಗೆ ನೀರು ಬಿಟ್ಟಂಥದ್ದು ಕೂಡ ನಾವು ಕಂಡಿದ್ದೀವಿ. ಇದನ್ನು ಅವ್ರು ಖಂಡಿಸ್ತಾರ ಅನ್ನೋಂಥದ್ದು ಒಂದು ಪ್ರಶ್ನೆ. ಮತ್ತು ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಇದಕ್ಕೆ ಅವರೇ ಹೊಣೆ ಹೊರ್ತಾರ ಅನ್ನೋಂಥ ಪ್ರಶ್ನೆ ಅವರಿಗೆ. ಯಾಕಂದರೆ ನಾವು ನೋಡಿದ್ದೀವಿ, ಕಲಬುರಗಿಯಲ್ಲಿ ವಕೀಲರಿಗೆ ಅಟ್ಟಾಡಿಸಿ ಕೊಲೆಯಾಗಿದ್ದು, ಆಳಂದಲ್ಲಿ ಕೊಲೆ ಆಗಿದ್ದು, ಅಫಜಲ್ಪುರದಲ್ಲಿ ಕೊಲೆ ಆಗಿದ್ದು, ಮತ್ತು ಗಾಣಗಾಪುರದಲ್ಲಿ ಆಗಿದ್ದು, ಇಂಥ ಹಲವಾರು ಇವತ್ತು ಉದಾಹರಣೆಗಳು ಇವತ್ತು ರಾಜ್ಯದ ಎದುರುಗಡೆ ಇದ್ದಾವೆ. ಮತ್ತು ಇವತ್ತು ಬೆಳಗಾವದಲ್ಲಿ ಯಾವ ಮಹಿಳಾ ಮತ್ತು ಮಕ್ಕಳ ಮಂತ್ರಿಗಳಿದ್ದಾರೆ, ಅವರು ಇದರಲ್ಲಿ ಬತ್ತಲೆ ಮಾಡಿ ಅಲ್ಲಿ ಮಹಿಳೆಯರಿಗೆ ಶೋಷಣೆ ಆಗಿದ್ದು, ಈ ಥರ ಹಲವಾರು ಉದಾಹರಣೆಗಳು ಇವತ್ತು ರಾಜ್ಯದ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದ ಸಂದರ್ಭದಲ್ಲಿ ಇದಕ್ಕೆ ನೇರವಾಗಿ ಅವರೇ ಹೊರೆ ಹೊರ್ತಾರ ಅನ್ನೋಂಥದ್ದು ಪ್ರಶ್ನೆ ಅವ್ರಿಗೆ ನಾವು ಹಾಕ್ಬೇಕು. ಮಹಿಳೆಯರ ಮೇಲೆ ನಿರಂತರ ದೌರ್ಜನ್ಯ ದಬ್ಬಾಳಿಕೆ ನಡೆಯುತ್ತಿದ್ದು, ಮಹಿಳೆಯರ ರಕ್ಷಣೆಗಾಗಿ ಇವತ್ತು ಯಾರಿಗೆ ಹೊಣೆ ಮಾಡ್ತಾರೆ ಇವರು? ಇವತ್ತು ನೋಡಿದ್ದೀವಿ, ಮಹಿಳೆಯರು ಭಾಳ ಯಾವುದೇ ಸೆಕ್ಯೂರಿಟಿ ಇಲ್ಲ. ಈಗಾಗಲೇ ನಾನು ಹೇಳ್ದಲ್ಲ, ಬೆಳಗಾವದಲ್ಲಿ ಆದಂಥ ಘಟನೆ ಬಗ್ಗೆ ಇವತ್ತು ಮಹಿಳೆಯರಿಗೆ ಯಾವುದೇ ರಕ್ಷಣೆ ಇಲ್ಲ ಅಂತ ಅನ್ನೋದು, ಇದಕ್ಕೆ ಯಾರು ಹೊಣೆ ಅನ್ನೋಂಥದ್ದು ಪ್ರಶ್ನೆ.
ಮತ್ತು ವಿಧಾನಸೌಧದಲ್ಲಿ ಇವತ್ತು ಯಾವ ಆಡಳಿತದ ಒಂದು ಕೇಂದ್ರ ಸ್ಥಾನ, ಅಲ್ಲಿ ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋಂಥದ್ದು ಘೋಷಣೆಗಳನ್ನು ಮೊಳಗಿದ್ದು ಇವತ್ತು ಇದನ್ನು ಖಂಡಿಸ್ತಾರ ಅನ್ನೋಂಥದ್ದು.
ನವಜೀವನ ಬ್ಲಡ್ ಸೆಂಟರ್ ಕಲಬುರಗಿ. ಕಲಬುರಗಿ ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ SDP, PRP, RDP, FFP, platelets 24x7 ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ RTO ಕಚೇರಿ, ASM ಆಸ್ಪತ್ರೆ ಹತ್ತಿರ, ಕಲಬುರಗಿ. ಮೊಬೈಲ್ ನಂಬರ್ 8147796454 ಮತ್ತು 08472240066 24066.